ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕಳಲ್ಲಿ ಊದಿರೋದಲ್ಲಿ ಮಕ್ಕ ಹೊಡೆದು ಬಿಡ್ತೀನಿ ನಿನಗೆ.
ಯಶ ಹೊಡ್ದಿದ್ದೀನಿ. ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
ನೋಡಿ.
ಏನ್ ಮಾಡ್ತೀಯಾ?
ಅವ್ರ ಗದೆ ಬೇಕಾಗಿರೋದು. ಇರು ಇರು ಬಂಗರಿ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅವ್ನು ಹೊಡಿಯಕ್ ಬಂದಿದ್ ನನಗೆ. ನೀನು ನನ್ನ ಬ್ಲಡ್ ಅಲ್ಲಿ ಬಂದಿರೋದು.
ಏಯ್ ಹೋಗಿ ಹೋಯ್ತು, ಹೋಗ್ ಹೋಗಿ.
ನೀನ್ ಹೆಂಗ್ ನನ್ ಕರ್ಕಿ ಅಂತೀಯಾ?
ಹೆಂಗೆ ಹೊಡೆದೆ ನೀನು?
ನೀನ್ ಹೆಂಗ್ ಕರ್ಕಿ? ನೀನೇ ಅವಳು ಬಟ್ಟೆ ಎತ್ತದ್ಲು ಕಣೋ, ಬಟ್ಟೆ ಕಿತ್ತು ಎತ್ತದ್ಲು ಕಣೋ.
ಏಯ್ ಮುಚ್ಚು ಬಾಯಿ, ಅಸಹ್ಯವಾಗಿ ಮಾತಾಡ್ಬೇಡ. ನೀನೆಲ್ಲ ಬಿಟ್ಟು ನಿಂತಿದ್ಯಾ, ಅದೆಲ್ಲ ಗೊತ್ತಾಗ್ತಿದೆ.
ನೀನ್ ಅಸಹ್ಯವಾಗಿ ಮಾತಾಡ್ಬೇಡ. ನೀನ್ ರಶ, ಅವಳು ಬಟ್ಟೆ ಎತ್ತದ್ಲು.
ಇನ್ನು ತಗೊಳ್ತಾಳೆ.
ನೀನ್ ಅಕ್ಕ ನಾನು.
ಅಲ್ಲ, ಎಲ್ಲ ಬಿಟ್ಟು ನಿಂತಿರೋದು ಅದೆಲ್ಲ ಗೊತ್ತಾಗ್ತಿದೆ ನನಗೆ.
ಬಟ್ಟೆ ಕಿತ್ತು ಎತ್ತಿದಕ್ಕೆ ಬಟ್ಟೆ ಕಿತ್ತು ಎತ್ತದ್ಲು ರಶ.
ಹಾ ಹೋಗೆ ಸುಮ್ನೆ ಅಸಹ್ಯವಾಗಿ ಮಾತಾಡ್ಬೇಡ.
ಯಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು,
ಏಯ್ ಮುಚ್ಚೆ
ನೋಡು,
ಸುಳ್ಳು ಹೇಳ್ಬೇಡ.
ಬಾಯಿ. ನೋ, ನಾನು ಮಾಡಿದ್ ಏನು ಅಂತ ಚೆನ್ನಾಗ್
ಹ್ಮ್, ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ ಸರಿ ಸರಿ, ಹೋಗ್ ಹೋಗ್.
ಗೊತ್ತಿದೆ.
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು?
ಯಶ ಮನೆಯೊಳಗೆ ಬಂದಿಲ್ಲ,
ಏಯ್ ಮನೆಯೊಳಗೆ ಎಲ್ಲಿದೆ ನೀನು? ಮತ್ತೆ ನೀನು ಎಲ್ಲಿದೆ ನೀನು? ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ಹೊಡಿತಿದ್ಯಾ ನೀನು?
ಕಿರ್ಚ್ಬೇಡ ನೀನು, ಹೋಗ್.
ಕಪಾಳಕ್ಕೆ ಎರಡ್ ಎರಡು ಬಾರ್ಸ ಮುಂದೆನೆ, ಇಲ್ಲೇ ಮುಂದೆನೆ ನಮ್ಮನೆ ಅಂತ ಹೇಳಿ ಹೊರಗಡೆ ಹಾಕ್ತಾ ಇದ್ದಾಳೆ ಸರ್.
ಎರಡ? ಏ ಸುಳ್ಳು.
ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ?
ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕಳಲ್ಲಿ ಊದಿರೋದಲ್ಲಿ ಮಕ್ಕ ಹೊಡೆದು ಬಿಡ್ತೀನಿ ನಿನಗೆ.
ಯಶ ಹೊಡ್ದಿದ್ದೀನಿ. ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
ನೋಡಿ.
ಏನ್ ಮಾಡ್ತೀಯಾ?
ಇಲ್ಲಿ ಅವ್ರ ಗದೆ ಬೇಕಾಗಿರೋದು.
ಏನ್ ಮಾಡ್ತೀಯಾ?
ಇರು ಇರು ಬಂಗರಿ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅವ್ನು ಹೊಡಿಯಕ್ ಬಂದಿದ್ ನನಗೆ. ನೀನು ನನ್ನ ಬ್ಲಡ್ ಅಲ್ಲಿ ಬಂದಿರೋದು.
ಏಯ್ ಹೋಗಿ ಹೋಯ್ತು, ಹೋಗ್ ಹೋಗಿ.
ನೀನ್ ಹೆಂಗ್ ನನ್ ಕರ್ಕಿ ಅಂತೀಯಾ?
ಹೆಂಗೆ ಹೊಡೆದೆ ನೀನು?
ನೀನ್ ಹೆಂಗ್ ಕರ್ಕಿ? ನೀನೇ ಅವಳು ಬಟ್ಟೆ ಎತ್ತದ್ಲು ಕಣೋ, ಬಟ್ಟೆ ಕಿತ್ತು ಎತ್ತದ್ಲು ಕಣೋ.
ಏಯ್ ಮುಚ್ಚು ಬಾಯಿ, ಅಸಹ್ಯವಾಗಿ ಮಾತಾಡ್ಬೇಡ. ನೀನೆಲ್ಲ ಬಿಟ್ಟು ನಿಂತಿದ್ಯಾ, ಅದೆಲ್ಲ ಗೊತ್ತಾಗ್ತಿದೆ.
ನೀನ್ ಅಸಹ್ಯವಾಗಿ ಮಾತಾಡ್ಬೇಡ. ನೀನ್ ರಶ, ಅವಳು ಬಟ್ಟೆ ಎತ್ತದ್ಲು.
ಇನ್ನು ತಗೊಳ್ತಾಳೆ.
ನೀನ್ ಅಕ್ಕ ನಾನು.
ಅಲ್ಲ, ಎಲ್ಲ ಬಿಟ್ಟು ನಿಂತಿರೋದು ಅದೆಲ್ಲ ಗೊತ್ತಾಗ್ತಿದೆ ನನಗೆ.
ಬಟ್ಟೆ ಕಿತ್ತು ಎತ್ತಿದಕ್ಕೆ ಬಟ್ಟೆ ಕಿತ್ತು ಎತ್ತದ್ಲು ರಶ.
ಹಾ ಹೋಗೆ ಸುಮ್ನೆ ಅಸಹ್ಯವಾಗಿ ಮಾತಾಡ್ಬೇಡ.
ಯಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು,
ಏಯ್ ಮುಚ್ಚೆ
ನೋಡು,
ಸುಳ್ಳು ಹೇಳ್ಬೇಡ.
ಬಾಯಿ. ನೋ, ನಾನು ಮಾಡಿದ್ ಏನು ಅಂತ ಚೆನ್ನಾಗ್
ಹ್ಮ್, ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ ಸರಿ ಸರಿ, ಮನೆ ನೀನ್ ನೋಡ್ಕೊಳ್ಳೆ ಹೋಗ್ಯಲೇ, ನಾನೇನು ಮಾಡಕ್ಕಾಗಲ್ಲ.
ಗೊತ್ತಿದೆ. ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್ ಮುಟ್ಟ
ಏಯ್ ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ಲು ಬಟ್ಟೆ ಬಟ್ಟೆ
ಯಾಕೆ ಯಾಕೆ ಹೊಡಿತಿದ್ಯಾ ನಿಕ್ಕೆ?
don't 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 ಅವಳು ಹೊಡೆದಿರೋದಕ್ಕಿದೆ ಅಲ್ಲ ಪ್ರೂಫ್.
ಮನೆ ನೀನ್ ನೋಡ್ಕೊಳ್ಳೆ ಹೋಗ್ಯಲೇ, ನಾನೇನು ಮಾಡಕ್ಕಾಗಲ್ಲ.
ರೇಷನ್ ಮುಟ್ಟಂಗಿಲ್ಲ ಅವಳು. ರೇಷನ್ ಮುಟ್ಟ
ಏಯ್ ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ಲು ಬಟ್ಟೆ ಬಟ್ಟೆ
ಯಾಕೆ ಯಾಕೆ ಹೊಡಿತಿದ್ಯಾ ನಿಕ್ಕೆ?
don't don't don't.
ಹಾ ಸರ್, ಹಾ ಸರ್, ನೋಡಿ ನೋಡಿ ಸರ್, ಇದೇ ಇದೇ ಆಗ್ತಿರೋದು.
ಏನಕ್ಕೆ ಬಂದಿರೋದು?
ಮನೆ ಒಳಗೆ ಏನಕ್ಕೆ ಎಂಟ್ರಿ ಆಗ್ತಿದ್ರ ಸ್ಟೇಷನ್ಗೆ ಬೇಕಾದ್ರೆ?
ನಿನ್ನೆ ಬರಂಗಿಲ್ಲ ಅಂತ ಹೇಳಿದ ಮೇಲೆ ಏನಕ್ಕೆ ಬಂದಿರೋದು?
ಅವ್ರು ಬರಂಗಿಲ್ಲ ಅಂತಲ್ಲಮ್ಮ, ಅವ್ರ ಡಾಕ್ಯುಮೆಂಟ್ಸ್ ಕೊಡ್ಬೇಕು.
ಬರಂಗಿಲ್ಲ ಅಂತ ಹೇಳಿದರೆ ಹೊರಗಡೆ ಹೋಗಕ್ ಹೇಳಿದರೆ ಹೊರಗಡೆ.
ಹಾ ಸರ್, ಹಾ ಸರ್, ನೋಡಿ ನೋಡಿ ಸರ್, ಇದೇ ಇದೇ ಆಗ್ತಿರೋದು.
ಏನಕ್ಕೆ ಬಂದಿರೋದು?
ಮನೆ ಒಳಗೆ ಏನಕ್ಕೆ ಎಂಟ್ರಿ ಆಗ್ತಿದ್ರ ಸ್ಟೇಷನ್ಗೆ ಬೇಕಾದ್ರೆ?
ನಿನ್ನೆ ಬರಂಗಿಲ್ಲ ಅಂತ ಹೇಳಿದ ಮೇಲೆ ಏನಕ್ಕೆ ಬಂದಿರೋದು?
ಅವ್ರು ಬರಂಗಿಲ್ಲ ಅಂತಲ್ಲಮ್ಮ, ಅವ್ರ ಡಾಕ್ಯುಮೆಂಟ್ಸ್ ಕೊಡ್ಬೇಕು.
ಬರಂಗಿಲ್ಲ ಅಂತ ಹೇಳಿದರೆ ಹೊರಗಡೆ ಹೋಗಕ್ ಹೇಳಿದರೆ ಹೊರಗಡೆ ಹೋಗ್ಬೇಕಷ್ಟೇ ಇವಾಗ.
ನೀವ್ ಬರಂಗಿಲ್ಲ ಮೇಡಮ್, ನೀವ್ ಬರಂಗಿಲ್ಲ.
ಆಯ್ತು, ಇವಾಗ ನಿನ್ಗೆ ಇವಾಗ ಹೊರಗೆ ಹೋಗಲ್ವಾ ನೀನು?
ಬರಂಗಿಲ್ಲ ಅಲ್ಲ, ನಾನ್ ಹೋಗಲ್ಲ
ಹೊರಗೆ ಹೋಗಲ್ವಾ ನೀನು?
ನಮ್ ಸೇಫ್ಟಿಗೆ ನಮ್
ಹೋಗಲ್ಲ ಅಂತ ಹೇಳಿಲ್ಲ, ನಾನ್ ಬಂದಿದ್ದೆ.
ಹೋಗ್ ಹೊರಗಡೆ ಫಸ್ಟ್, ಮತ್ತೆ ಫಸ್ಟ್ ಹೊರಗಡೆ ಹೋಗು.
ಸೇಫ್ಟಿಗೆ ನೀವ್ ಬರಂಗಿಲ್ಲ. ನಾವ್ ಕೆಲ್ಸ ಎಲ್ಲ ಬಿಟ್ಟು ಮನೇಲಿ ಕೂತ್ಕೊಳಕ್.
ಹಾ ಸರ್, ಹಾ ಸರ್, ನೋಡಿ ನೋಡಿ ಸರ್, ಇದೇ ಇದೇ ಆಗ್ತಿರೋದು.
ಏನಕ್ಕೆ ಬಂದಿರೋದು?
ಮನೆ ಒಳಗೆ ಏನಕ್ಕೆ ಎಂಟ್ರಿ ಆಗ್ತಿದ್ರ ಸ್ಟೇಷನ್ಗೆ ಬೇಕಾದ್ರೆ?
ನಿನ್ನೆ ಬರಂಗಿಲ್ಲ ಅಂತ ಹೇಳಿದ ಮೇಲೆ ಏನಕ್ಕೆ ಬಂದಿರೋದು?
ಅವ್ರು ಬರಂಗಿಲ್ಲ ಅಂತಲ್ಲಮ್ಮ, ಅವ್ರ ಡಾಕ್ಯುಮೆಂಟ್ಸ್ ಕೊಡ್ಬೇಕು.
ಬರಂಗಿಲ್ಲ ಅಂತ ಹೇಳಿದರೆ ಹೊರಗಡೆ ಹೋಗಕ್ ಹೇಳಿದರೆ.
ಬಟ್ಟೆ ಎತ್ತಿದ್ದು ನೀನ್ ಬಟ್ಟೆ ಯಾಕೆ ಎತ್ತದೆ?
ಅಯ್ಯೋ, ಯಾವ ಹೊಡ್ದವಳು? ಬಟ್ಟೆ ಮುಟ್ಟೆ ಇಲ್ಲ ನಿಂದು. ನಾನು ಬಟ್ಟೆ ಮುಟ್ಟಿಲ್ಲ.
ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ?
ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನನ್ ಬಟ್ಟೆನ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನನ್ ಬಟ್ಟೆ ಎತ್ತಿದ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದವಳ್ ನೀನು, ಹೊಡ್ದವಳ್ ನೀನು, ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿತೀಯಲ್ಲ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನನ್ ಬಟ್ಟೆ ನನ್ ಬಟ್ಟೆ ನೀ ಎತ್ತಿದ್ದು.
ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನಾನ್ ಹೊಡಿತಿಲ್ಲ. ಬಟ್ಟೆ ಎತ್ತಿದ್ದು ನೀನ್ ಬಟ್ಟೆ ಯಾಕೆ ಎತ್ತದೆ?
ಅಯ್ಯೋ, ಯಾವ ಹೊಡ್ದವಳು? ಬಟ್ಟೆ ಮುಟ್ಟೆ ಇಲ್ಲ ನಿಂದು. ನಾನು ಬಟ್ಟೆ ಮುಟ್ಟಿಲ್ಲ.
ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ?
ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನನ್ ಬಟ್ಟೆನ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನೀನ್ ನನ್ ಬಟ್ಟೆ ಎತ್ತಿದಕ್ಕೆ ನನ್ ಬಟ್ಟೆ ಎತ್ತಿದ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದವಳ್ ನೀನು, ಹೊಡ್ದವಳ್ ನೀನು, ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿತೀಯಲ್ಲ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನನ್ ಬಟ್ಟೆ ನನ್ ಬಟ್ಟೆ ನೀ ಎತ್ತಿದ್ದು.
ಮನೆಗ್ ಬಂದ್ ಹೊಡಿತಾ ಅಲ್ವಾ? ಏ, ಅಯ್ಯೋ, ಯಾವಳು ಹೊಡ್ದವಳು?
ನಾನ್ ಹೊಡಿತಿಲ್ಲ, ಬಟ್ಟೆ ಎತ್ತಿದ್ದು. ನೀನ್ ಬಟ್ಟೆ ಯಾಕೆ ಎತ್ತಿದೆ?
ಬಟ್ಟೆ ಮುಟ್ಟೆ ಇಲ್ಲ ನಿಂದು ನಾನು.
ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ?
ಬಟ್ಟೆ ಮುಟ್ಟಿಲ್ಲ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನನ್ ಬಟ್ಟೆನ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನನ್ ಬಟ್ಟೆ ಎತ್ತಿದ್, ನನ್ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದವಳ್ ನೀನು, ಹೊಡ್ದವಳ್ ನೀನು. ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿತೀಯಲ್ಲ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನನ್ ಬಟ್ಟೆ ನನ್ ಬಟ್ಟೆ ನೀ ಎತ್ತಿದ್ದು.
ಮನೆಗ್ ಬಂದ್ ಹೊಡಿ.